ನಮಸ್ಕಾರ ಬಾಯ್ಸ್ ಅಂಡ್ ಗರ್ಲ್ಸ್, ಇದೀಗ ಮತ್ತೊಂದು ವ್ಲಾಗ್ನೊಂದಿಗೆ ನಿಮ್ಮ ಮುಂದೆ. ನಮ್ಮ ಕಡೆ ಈ ದಾಸಗೌಡರ ಪದ್ಧತಿಯಲ್ಲಿ ಹರಿಸೇವೆ ಅಂತ ಮಾಡ್ತಾರೆ. ಯಾವ್ದಾದ್ರು ಮಕ್ಕಳಿಗೆ ಒಂಬತ್ತು ತಿಂಗಳು, ಎಂಟು ತಿಂಗಳು, ಒಂದು ವರ್ಷದ ಒಳಗೆ ಮಕ್ಕಳಿಗೆ ನಾಮಕರಣ ಮಾಡ್ತೀವಿ. ಅದಕ್ಕೆ ತಿರುಪತಿ ಕರ್ಕೊಂಡು ಹೋಗ್ಬೇಕು, ಮನೆ ದೇವರು ವೆಂಕಟೇಶ್ವರ. ಹಾಗಾಗಿ ನಮ್ದೊಂದಷ್ಟು ಹರಿಸೇವೆಗಳಾಯಿತು, ಶಾಸ್ತ್ರ ಸಂಪ್ರದಾಯಗಳು. ಅದನ್ನ ಇದೀಗ ನೋಡ್ತೀರಾ ನೀವು.
ಕೊಡ್ಬೇಕು.
ಕೊಡವ ಕೊಡವ ಬೇಗ.
ಮೇಕೆಗಳದ್ದು ಎವಲ್ಯೂಷನ್ ಅವ್ರಿಗೂ ಗೊತ್ತಾಗ್ಬಿಟ್ಟಿದೆ ಈಗ.
ಪೂಜೆ ಮಾಡಿ
ತಲೆ ಒದ್ರ ನಮ್ಮ ಹಾಕ್ತಾರೆ ಅಂತ.
ಕೊಡಪ್ಪ.
ಕೊಡ ಕೊಡ.
ಮುಡ್ಪೇನಾರು ಇತ್ತ ಇದನ್ನ?
ಚಟಾಯಿಸ್ಬಾರ್ದು.
ಮುಡ್ಪೈತಾ?
ಸ್ವಲ್ಪ ಐತೆ, ಅಂದರೆ ಮುಡ್ಪೇನು ಇಟ್ಟಿಲ್ಲ ನಾನು.
ಕೊಡೆ ಕೊಡು, ಬೇಗ ಟೈಮ್ ಆಯ್ತು.
ಕೊಡ್ತು ಕೊಡ್ತು
ಟೈಮ್ ಆಯ್ತು, ಕೊಡಪ್ಪ, ಕೊಡು ಬೇಗ. ಕೊಡು ಕೊಡು, ಆಯ್ತು ಕೊಡು. ಲೇಟ್ ಮಾಡಬಾರ್ದು, ಕೊಡ್ತಾ ಇರ್ಬೇಕು. ನಿನ್ ಕಾರ್ಯ ಮಾಡಿಸ್ಕೊತಾ ಇರ್ಬೇಕು ಅಂದ್ರೆ ಕೊಡ್ತಾ ಇರ್ಬೇಕು ನೀನು. ಕೊಡು.
ಇಲ್ಲಿ.
ಹ್ಞೂ ಕೊಡು. ಹಂಗೆ ಕೊಟ್ರೆ ಆಗಲ್ಲ, ಒಪ್ಪಲ್ಲ ಅವರು. ದಾಸಪ್ಪನ್ ಬೈತಾರೆ. ಕೊಡಪ್ಪ, ಕೊಡು ಮತ್ತೆ.
ಕೊಡ್ತಲ್ಲ, ಮುಚ್ಕೊಡ್ರು.
ಕೊಡು ಕೊಡು ಕೊಡು.
ಎಲ್ಲ ಮಾಡೋರೆ, ಕೊಡಯ್ಯ.
ಹಾ, ಕೊಡ್ತು.
ಹೋಗು. ಮನೆ ಮಕ್ಳು ಮಾಡೋದಕ್ಕೆ ಒಪ್ಲಿಲ್ಲ. ಇಲ್ಲಿ ಸುಮ್ಮನೆ ಏನೂ ಆಗಲ್ಲ, ಬಡಿಯಪ್ಪ ನೀನು. ಎಲ್ಲ ನಿನ್ನ ಮೋಹನ್ ಬಾವ, ಶ್ರೀನಿವಾಸ ಪೂರ್ಣಾನುಗ್ರಹ ಭಕ್ತವತ್ಸಲ ಲೋಕ ಅಖಂಡಾನ ಕಣ್ಣಿಡದಪ್ಪ, ಎಲ್ಲ ನಿನ್ನದು.
ರಾಮ ಅಯೋಧ್ಯಾಗ್ರಾಮ ಎಲ್ಲ ನಿನ್ನ ಶ್ರೀನಿವಾಸ ಶ್ರೀಪತೆ ಶ್ರೀಮನ್ನಾರಾಯಣ ಪರಬ್ರಹ್ಮ ಸ್ವರೂಪ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀಪತೆ ಶ್ರೀಮನ್ನಾರಾಯಣ ನರಹರಿ ಮುರಹರಿ ಅಂಬುಜ ಪಾಂಡೂತ ಲಕ್ಷ್ಮೀ ಸಮೇತಾದಿಮೂಲ ವೇಣುಗೋಪಾಲ ಬಹುಪರಾಕು ಬಹುಪರಾಕು ಸ್ವಾಮಿ.
ಗೋಪರ
ಬ್ರಹ್ಮಾಚಾರ್ಯ ಆಶ್ರಮದಲ್ಲಿ ಬಲಿದು ಕಪಿನವ ಕಟ್ಟಿ ತಮಗೊಲಿಗವ ಜರಿದು ನೀ ಎನ್ನೈ ತೆರೆದು ಸಂಭ್ರಮಣದಲ್ಲಿ ಮೆರೆದು ಅಂಜನಾಕ್ಲದಲ್ಲಿ ಜನಿಸಿ ಕಂಜ ಮಿತ್ರನಂ ಕಂಡು ಪ್ರೇಮದಿಂದೆರಗಿದ ಯೋಚರಣಕ್ಕೆ ಕಪಿನಾಯಕರಿಗೆಲ್ಲ ಸಂಧಾನವಂ ಮಾಡಿ ಸುಗ್ರೀವಂ ಕಂಡು ವಾಲಿಯ ಓಡಿ ಹೋದ ಬ್ರಾಹ್ಮಣ ಶರಣು ಜನಗೀರ್ಣ ಅಂಗಜನ ಪ್ರಾಣ ತುರೆಂಗುರವನ್ನು
ಗೋಪರ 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 ಗೋಪರ
ಅಲ್ಲಿ ನೀರು ಕರ್ಕೊಬರಕ್ಕೆ ಹೋಗ್ಬೇಕು ಅದಕ್ಕೆ.
ಕೊಂಡು ಮುನಿಯ ಮಾತನಾಡಿಸುತ್ತಾ ಒದ್ದು ಲಂಘಿಸಿದ್ಯೋ ಸಮುದ್ರ. ಏಕಾದಶ ರುದ್ರ ಮಾತೆಗೆ ಉಂಗುರವನ್ನಿತ್ತು ತ್ರಾಯಿ ತ್ರಾಯಿ ಎಂದೆಯೋ ರಾಮ ಬಂಟ.
ಸೂಪರ.
ಬಲದಲ್ಲಿ ಬಂಕ ಶಮರ ನೀ ಶಂಕ. ಹಣ್ಣ ದಾನ ಕಾತ್ರದಿ ಹಣ್ಣ ಬೇಡಿಕೊಂಡು ವನವನ್ನೆಲ್ಲ ಕಿತ್ತೆಯೋ ನೀ ಶೂರ. ಕದನ ಕಂಠೀರ ದಿಟ್ಟ ಮಲ್ಲೀರಕೊಂಡು ಆಬ್ಗಟಿಯೋಳ್ ಮುಸುಗಿ ಹೊಯ್ಯಲೋ ದಿಗ್ರ ಮದಕಲಿಯೇ ಕೊಲಹಲ ಬಲಿಯೇ ಚಿಟಿಲ್ ಚಿಟಿಲ್ ಬುಗಿಲ್ ಬುಗಿಲ್ ಎಂದು ತೂರು ರಾಕ್ಷಸರಾಕೊಂದು ವಾರಿದಿಯಂ ಲಂಘಿಸಿ ಗಜಬಲಿ ಗವಿಯ ಗವಾಕ್ಷ ಅಂಗಜ ಜಾಂಬುವಂತೊಳಗೊಂಡು ಸುಗ್ರೀವರಂ ಕಂಡು ಶ್ರೀರಾಮನ ಪಾದಕ್ಕೆ ಚೂಡಾರತ್ನವನ್ನಿತ್ತು ಮನದ ಶೋಕ ಬಿಡಿಸಿದೆಯೋ ನೀ ಶೂರ.
ಸೂಪರ.
ಬಹುಪರಾಕು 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 ಸ್ವಾಮಿ. ಪಾದ ಪರಾಕು ಪಾದಾಂಕಿತಾ ಪರಾಕು. ಕೆಸರೊಳಗಿನ ಮಾಣಿಕದಂತೆ ಅಸುರಕ್ಕೆ ಪ್ರಹ್ಲಾದ ಜನಿಸಲು ವಿಸುನಿಯಂತೆ ಶಿಶುವು ಹೊಳೆಯುತ್ತಿರಲು ಕುಶಲದಿ ರಕ್ಕಸರಾಯ ನಮ್ ಮುದ್ರಿಸುತ್ತಿರಲು ಹರಿದಿಂ ಹರಿಯನ ದಯ್ಯದ ಕಾಂತಿ ಹರಿದ ಮೋಹ ದಿಕ್ಕು ದಿಕ್ಕಿಗೂ ಬಹುಕಾಂತಿ ದುರುಳ ಹಿರಣ್ಯಕನ ದುರುಳ ಮಂತ್ರಿ ಕರೆಸೆಂದನೋ ಕರುಟಿಕರ ದ್ವಿಗತಂತ್ರಿ ಪರಸೆಂದನೋ ಬಾಲಕನ ಕಡುಭ್ರಾಂತಿ ಓದೋ ಮಠದಲ್ಲಿ ಬಾಲಕನ ಕಾದಿ ದೈತ್ಯರು ಕೋಟಿ ಮತನಬ ಮಾಧವನಂಗ್ರಿಯು ಆದಿನಾರಾಯಣ ಗೋವಿಂದಪ್ಪನೋ ಪರಮ ಪುರುಷರ ಭಕ್ತನೆಂದೆನಿಪನೋ ಶ್ರೀ ಹರಿಯ ಪಾದವೇ ಗತಿಯೆಂಬೋ ಸೇವಕನೋ ಓಂ ನಾಮವ ಬರೆ ಎಂದರೆ ಶ್ರೀಮನ್ನಾರಾಯಣನೆಂಬರೆಯುವನೋ ನಾನಾ ಪರಿಯಲ್ಲಿ ಕಲಿಸಿದ ಕಡುಜಾಣ ಶ್ರೀಮನ್ನಾರಾಯಣ ಧ್ಯಾನೋ ಬಿಡನೋ ಗುಡಿ ಗುಡಿ ಗುಡಿಸುತ್ತಾ ಕೋಪದಿ ಕಿಡಿಕಿಡಿಯಂಗೆ ಖಡ್ಗಳವ ಜರಪಿಸಿದನೋ ಪ್ರಹ್ಲಾದನ ಬಳಿಗೆ ಮಾಯದ ವಿಠಲನೇ ನೆರೆಯೇ ನಿಮ್ಮ ವಂಶಕ್ಕೆ ಮತ್ತಿಹನೋ ದೇಶವ ತಿರುಗುವ ದಾಸರ ಮತನವ ಎಂಬುವನ ಹಿಡಿದ ಖಡ್ಗದಲ್ಲಿ ಗಡಿದಟ್ಟಿದನೋ ಶೂರ ರಕ್ಕಸ ನಾ ನಿನ್ನ ಮಗನಲ್ಲ ದೇವರಿಗೆ ಮಾರಿದನೋ ವನಜಾಕ್ಷನ ನಂಬಿದೆ ನೋಮದಲ್ಲಿ ಮತ್ತೊಂದ ಬಯಸುವನಲ್ಲ ಯಾಂತ ಹೃದಯ ರಂಗ ನೀ ಬಂದಿಹನ ದುಡನ ಕರಗಳ ಒಡಲ ಬಗೆದು ಗಂಧವ ತೆಗೆದು ಭೂತಕ್ಕೆ ಕೊಟ್ಟು ಕಾಲಿನ ಕೊರಳಿನ ಮಾಲೆಯನ್ನಿಟ್ಟು ದೇಶ ಧಾನ್ಯದವರಾಯದಿಯಾಗೂಟ ಹಿಡಿದು ಕೆಡೆಯಿರೋ ಇವನ ತೊಡೆಗಳನ್ನು ಬಲ್ಲವನಾದರೆ ಎನಗಳಲ್ಲ ನಿಲ್ಲೋ ನಿಲ್ಲೋ ನೀ ಬದುಕುವನಲ್ಲ ಎಂದ ಮಾತಿಗೆ ಉಕ್ಕು ಮುರಿದು ಉಡಿ ಉಡಿಯಾಗುತ್ತಾ ಮುಕ್ಕಣ್ಣನ ಜಳಜುಳು ಮೈಮೆ ಕೋಲಾಹಲವು ಚಿಟಿಲ್ ಚಿಟಿಲ್ ಬುಗಿಲ್ ಬುಗಿಲ್ ಅಂತ ಬ್ರಹ್ಮಾಂಡಕ್ಕೆ ಪ್ರಕಟಿಸುತ್ತಾ ಗಗನದಿ ಸುರರೆಲ್ಲರೂ ಹೂ ಮಳೆಗರೆದು ನರಸಿಂಹ ಅವತಾರದಲ್ಲಿ ಪರಿಯಿತು. ಬಹುಪರಾಕು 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 ಸ್ವಾಮಿ ಶ್ರೀಮನ್ನಾರಾಯಣ ಪರಬ್ರಹ್ಮ ಸ್ವರೂಪ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ದೇವಿ ದೇವೋತ್ತಮ ದೇವತಾ ಸಾರ್ವಭೌಮ ನಿನ್ನ ಭಕ್ತಾದಿ ಭಕ್ತಾದಿಗಳು ಮಾಡಿರ್ತಕ್ಕಂಥ ಹರಿಕೆ ಹರಿಸೇವೆ ದೀಪ ಧೂಪ ರತ್ನ ಸೇವೆಗಳನ್ನ ನಿಮ್ಮ ಮುದ್ದು ಪಾದ ಕಲ್ಸ್ಕೊಂಡು ಭಕ್ತರನ್ನು ಉದ್ಧಾರ ಮಾಡೋ ಶ್ರೀರಾಮ್ ರಾಮ್ ಗೋವಿಂದ ಗೋವಿಂದ
ಗೋವಿಂದ ಶ್ರೀನಿವಾಸ ಪರಬ್ರಹ್ಮ ಸ್ವರೂಪ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ದೇವಿ ದೇವೋತ್ತಮ ದೇವ ಶಿಖಾಮಣಿ.
ಗೋವಿಂದ ನಾರಾಯಣ ಭಕ್ತವತ್ಸಲ ಶ್ರೀಮನ್ನಾರಾಯಣ ಜಗದ್ರಕ್ಷಕ ಸಪ್ತಗಿರಿವಾಸ ಶೇಷಾಚಲ ಭದ್ರಾಚಲ ಅರುಣಾಚಲ ಶ್ರೀಮದ್ ವೆಂಕಟಾಚಲ ವೇಣುಗೋಪಾಲ ಪರಬ್ರಹ್ಮ ಸ್ವರೂಪ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ದೇವಿ ದೇವೋತ್ತಮ
ಶ್ರೀಮದ್ರಮಾರಮಣ ನೆನಪಾದಾರ್ವೇಗತಿ ಗೋವಿಂದ ಗೋವಿಂದ ನೆನಪಾದಾರ್ವೇಗತಿ ಗೋವಿಂದ ಗೋವಿಂದ ನೆನಪಾದಾರ್ವೇಗತಿ ಗೋವಿಂದ
ಗೋವಿಂದ
ನೆನಪಾದಾರ್ವೇಗತಿ ಗೋವಿಂದ
ಗೋವಿಂದ
ನೆನಪಾದಾರ್ವೇಗತಿ ಗೋವಿಂದ
ಗೋವಿಂದ
ನೆನಪಾದಾರ್ವೇಗತಿ ಗೋವಿಂದ
ಗೋವಿಂದ.
ಅದಕ್ಕೆ ಆರೋಗ್ಯ ಭಾಗ್ಯ ಸಕಲ ಸೌಭಾಗ್ಯ ಕೊಟ್ಟಾಪ ಮಹಾನುಭಾವ ಹೇಳಿ ಒಡೆಯ ನಿರ್ಮಾಲ್ಯ ಭಕ್ತಿ ಹೆಸರು ಹೇಳಪ್ಪ.
ಹಿಮ ಹಿಮಧ್ವನಿ ರಾಜ್, ಹಿಮಧ್ವನಿ ರಾಜ್, ಹಿಮಧ್ವನಿ ರಾಜ್.
ನಮಸ್ಕಾರ ಮಾಡ್ಕೊ. ಹ್ಞೂ ಹಾಂ ಹ್ಞೂ ಹೇಳಪ್ಪ.
ಹಿಮಧ್ವನಿರಾಜ್, ಹಿಮಧ್ವನಿರಾಜ್, ಹಿಮಧ್ವನಿರಾಜ್.
ಯಾರು ಇಲ್ವಾ? ಸೋದರ ಯಾರು ಅಲ್ಲಿರೋ ತೋರ್ಸೋ ಜಾಗ.
ಅಮ್ಮ.
ನಮಸ್ಕಾರ ಮಾಡಿಸ್ಕೊ. ಎಲ್ಲರ ಕೈಲಿ ಹೆಸರು ಹೇಳಿಸ್ಬಿಟ್ಟು ನಮಸ್ಕಾರ ಮಾಡಿ.
ಅತ್ತೆ ಏನು ಹೇಳಿ?
ಆ್ಯಂಡ್ ಅದೆಲ್ಲ ಮುಗಿಸ್ಕೊಂಡು ಇದೀಗ ನಾವು ತಿರುಪತಿಗೆ ಹೊರಟಿದ್ದೀವಿ. ಇದು ಅಮ್ಮ.
Hi.
Hi. And this is ಅಣ್ಣ.
ಹಾಯ್.
ಇದು ನನ್ನ ಮಗ. ಹಾಯ್. ಇದು ನಮ್ಮ ಅಣ್ಣ ಅಲ್ಲ, ಇದು ನನ್ನ ಮಗ, ಅಣ್ಣನ ಮಗ Shaurya. This is my brother. ಇನ್ನು ನಮ್ಮ ಅಣ್ಣ, ನಮ್ಮ ಶೌರ್ಯ ಅವರ ಅಪ್ಪ ಅಮ್ಮ ಬರ್ತಾ ಇದ್ದಾರೆ. ಇನ್ನೊಂದು ನಾಲ್ಕು ಜನ ಬರ್ತಾ ಇದ್ದಾರೆ, ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಸೊ ಇದೀಗ ನಾವು ಬಸ್ಸಿಗೆ ಟೈಮ್ ಆಯಿತು, ಎಂಟು ಗಂಟೆಗೆ ಬಸ್ ಇದೆ. ಕೆ ಎಸ್ ಟಿ ಡಿ ಸಿಯಲ್ಲಿ ಪ್ಯಾಕೇಜ್ ಬುಕ್ ಮಾಡಿದ್ದೀವಿ. ಅಲ್ಲಿ ಹೋಗಿ ಒಂದಷ್ಟು ಇನ್ಫಾರ್ಮೇಷನ್ ನಿಮಗೆ ಕೊಡ್ತೇನೆ, ಸಿಗೋಣ ಅಲ್ಲಿ. ಸೀದಾ ಕ್ಯಾಬ್ ಮಾಡ್ಕೊಂಡು ಬಂದ್ವಿ ಒಂದಷ್ಟು ಜನ, ಇನ್ನೊಂದಷ್ಟು ಜನಕ್ಕೆ ಕ್ಯಾಬ್ ಸಿಗಲಿಲ್ಲ, ಆಟೋ ಮಾಡ್ಕೊಂಡು ಬಂದ್ವಿ ನಾವು, ನಮ್ಮ ಅಣ್ಣ, ನಮ್ಮ ಆದಿ, ಮೂರು ಜನ. ಸೊ ನಾವೀಗ ಇದ್ದೀವಿ K S T D C K S T D ಸಿಯಲ್ಲಿ ನಾವು ನಮ್ಮ ತಿರುಪತಿ ಬಸ್ಸನ್ನು ಪ್ಯಾಕೇಜ್ ಮೂಲಕವಾಗಿ ಬುಕ್ ಮಾಡ್ಕೊಂಡಿದ್ದೀವಿ. ಏನು ನಮ್ಮ ಅಮ್ಮನೆ?
ಹಾಯ್ ಮಗ್ನೆ.
ಹಾಯ್ ಮಗ್ನೆ. ಎಲ್ಲ ಕಣಮ್ಮ, ನನಗೇನಕ್ಕಮ್ಮ ಹೇಳ್ತೀಯಾ? ಎಲ್ಲಿ ಹೋಗ್ತಿದೀವಮ್ಮ?
ನಾವು ನಮ್ಮ ಮನೆ ದೇವರು ತಿರುಪತಿ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ನಮ್ಮ ಅಮ್ಮ ನೋಡಿ, ನಾವು ನಮ್ಮ ಮನೆ ತಿರುಪತಿ.
ಏನ್ ಮಾಡೋದಪ್ಪ, ನಮಗ್ ಮಾತಾಡಕ್ ಬರಲ್ವಲ್ಲ.
ಕರ್ನಾಟಕ ಪ್ರವಾಸೋದ್ಯಮ K S T D C ಇದೆ. ನಾವು ಇವತ್ತು ಪ್ರಯಾಣ ಮಾಡ್ತಿರೋ ಬಸ್ಸು ಅಲ್ವಾ ಮಗ್ನೆ?
ಹಾ.
ಹಾ.
ಅಪ್ಪ, ನಂದು ಮತ್ತೆ ಭಾಗ್ಯಪ್ಪನ ಸೀಟಲ್ಲಿ, ನಂದು ಮತ್ತೆ ಭಾಗ್ಯಪ್ಪ. ಭಾಗ್ಯಪ್ಪ, ಬನ್ನಿ, ನಮ್ ಸೀಟ್ ಇದು.
ಹಾ. ಅದು ನಮ್ಮ ಸೀಟಾ? Okay, deal.
ಭಾಗ್ಯಪ್ಪನ್ ಚಾನಲ್ ಹೆಸರು ಮಿಸ್ಟರ್ ಭಾಗ್ಯರಾಜ್, ಗೊತ್ತಾ ನಿಮ್ಗೆಲ್ಲ? ಹಾ ಹ್ಮ್ ಗೊತ್ತಾ?
ಇದೀಗ ಬಸ್ ಹೊರಟಿದೆ. ಮುಂದೆ ಒಂದು ಬ್ರೇಕ್ ಸಿಗುತ್ತೆ ಅನ್ಸುತ್ತೆ, ಹೊಸಕೋಟೆ ಹತ್ರ ಅನ್ಕೊಂತೀನಿ. ನೋಡೋಣ, ಬ್ರೇಕ್ ಸಿಕ್ಕಿದಾಗ ಅಲ್ಲಿ ಭೇಟಿ ಆಗೋಣ, ಇಲ್ಲಾಂದರೆ ನೇರ ತಿರುಪತಿಲಿ. Welcome back. ಅಲ್ಲಿ ಎಂಟು ಗಂಟೆಗೆ ಬಸ್ ಹತ್ತಿದ್ವಿ, ಇಲ್ಲಿ ಎಕ್ಸಾಕ್ಟಾಗಿ ಒಂದೂವರೆಗೆ ಬಂದಿದ್ದೀವಿ. ಒಂದೂವರೆಗೆ ರೀಚ್ ಆದ್ವಿ. ಇಲ್ಲಿ ಬಸ್ಸೊಳಗೆ ಗೈಡ್ ಬಂದ್ಬಿಟ್ಟು, ನೀವು ಒಂದು ಗಂಟೆಯನ್ನು ಕೊಡಲಾಗುತ್ತದೆ, ಸ್ನಾನವನ್ನು ಮಾಡಿಕೊಂಡು ಬಂದು ಬಿಡಿ, ಮೈ ಕೈ ಉಜ್ಜಬೇಡಿ, ನೀರನ್ನು ದೇಹದ ಮೇಲೆ ಹಾಕಿಕೊಂಡು ಬನ್ನಿ ಅಂತೆಲ್ಲ ಹೇಳಿದ್ರು. ಶಪ ಅರ್ಧಂಬರ್ಧ ಇದೇ ಆಯಿತು. ಸೊ ನಾನು ಕೂಡ ಸ್ನಾನ ಎಲ್ಲ ಮುಗಿಸ್ಬಿಟ್ಟೆ, ಕ್ಯಾಮ್ರಾ ಮುಂದೆ ಬಂದಿದ್ದೀನಿ. Let me show you the rooms. Okay, so ನಮ್ಮ ನಾವು ಒಟ್ಟು ಒಂದು ಎಂಟು ಜನ ಇದ್ದೀವಿ. ನಮಗೆ ಮೂರು ರೂಮ್ಸ್ ಕೊಟ್ಟಿದ್ದಾರೆ. ಸೊ ನಾನು ನಿಮಗೆ ರೂಮ್ ತೋರಿಸ್ತೇನೆ. Room number one one six ಇದು ಹೀಗಿದೆ. ಟೂ ಸಿಂಗಲ್ ಬೆಡ್ಸ್ ಇರುತ್ತೆ ನೋಡಿ. ಹಿಂಗೆ ಓಡ್ತಾವ ಇವನು. ಏಯ್! <laughs> ಸೊ ಕೂತ್ಕೊಳ್ಳೋದಕ್ಕೆ ಒಂದು ಸೀಟು, ಎರಡು ಬೆಡ್ ಇದಿಷ್ಟಿದೆ. ಹೀಗಿರುತ್ತೆ ಬಾತ್ರೂಮ್. ಹೋಣ ಮಗು, ನೆಕ್ಸ್ಟ್ ರೂಮಿಂದ ಅಮ್ಮಮ್ಮ ಅಪ್ಪ ಅಮ್ಮನ್ನೆಲ್ಲ ಕರ್ಕೊಂಡು ಈಗ ಮೇಲಕ್ಕೆ ಹೋಗೋಣ.
ಹ್ಮ್ ಹ್ಮ್ ಹಾ ಹಾ ಮೇಲ.
ಹ್ಮ್ ಇದೀಗ ಸ್ನಾನವನ್ನು ಮುಗಿಸಿ ಬೆಟ್ಟದ ಕಡೆಗೆ ನಮ್ಮ ನಡೆಗೆ.
ಓಕೆ, ನಾವು ಬಂದಿರೋ ಹೋಟೆಲ್ ಈಗ P L R hotels Kandi ಅಂತ ಇದೆ. ಸೊ ಇಲ್ಲಿಂದ ಸ್ನಾನ ಎಲ್ಲ ಮುಗಿಸ್ಕೊಂಡು ಈಗಷ್ಟೇ ಬಸ್ಸಿಗೆ ಹೊರಡ್ತಾ ಇದ್ದೀವಿ. ಲೈಕ್ ಅಂದರೆ ಇನ್ನೂ ತಿಂಡಿ ಮಾಡಿಲ್ಲ, ತಿಂಡಿ ಮುಗಿಸ್ಕೊಂಡು ಬಸ್ಸಿಗೆ ಹೊರಡ್ತೀವಿ. ಸೊ ಇದು ಪ್ಯಾಕೇಜ್ ಟೂರ್ ಆಗಿರೋದ್ರಿಂದ ನನಗೆ ಗೊತ್ತಿಲ್ಲ, I'm not sure ಮೊಬೈಲ್ನ ಬೆಟ್ಟದ ಮೇಲೆ ತೊಗೊಂಡು ಹೋಗ್ತೀನಾ ಇಲ್ಲ ಬಸ್ಸಲ್ಲೇ ಬಿಟ್ಟು ಹೋಗ್ತೀನಾ ಅಂತ. Because ಅಲ್ಲಿ ಲಾಕರ್ ಫೆಸಿಲಿಟೀಸ್ ಎಲ್ಲ ಸುಮ್ಮನೆ ಸುತ್ತಾಡೋದಕ್ಕಾಗೋದಿಲ್ಲ. ಫ್ಯಾಮಿಲಿ ಒಂದು ಕಡೆ ಇರ್ತಾರೆ, ನಾನು ಒಂದು ಕಡೆ ಓಡಾಡೋದು ಬೇಡ, ಅದೆಷ್ಟು ಸೂಕ್ತ ಗೊತ್ತಿಲ್ಲ. ಸೊ ಹಾಗಾಗಿ not sure ಬೆಟ್ಟದವರೆಗೂ ಫೋನ್ ತೊಗೊಂಡು ಹೋಗ್ತೀನಾ ಇಲ್ವಾ ಅಂತ. ಬಸ್ಸಲ್ಲೇ ಬಿಟ್ಟು ಹೋಗೋ ಪ್ಲ್ಯಾನ್ಸ್ ಇದೆ. Because family ಎಲ್ಲ ಬಂದಿರೋದ್ರಿಂದ ಚೂರು ವ್ಲಾಗ್ ಮಾಡೋದಕ್ಕೆ ಕಷ್ಟ ಆಗ್ತಿದೆ. ನೋಡೋಣ ಹೇಗಾಗುತ್ತೆ ಹಾಗೆ. ಅಲ್ಲಿ ಕೇಳಿ ನೋಡ್ತೀನಿ, ಫೆಸಿಲಿಟಿ ಏನಾದ್ರು ಇದೆಯಾ, ಫೋನ್ ಇಡ್ಬೋದಾ ಅಂತ. P L R hotels Kandi, Kandi, Candy, ಹೆಂಗುರು pronounce ಮಾಡೋದನ್ನ ನನಗಂತೂ ಗೊತ್ತಿಲ್ಲ, ನೀವೇ ಕಮೆಂಟ್ ಮಾಡಿ. ಇಲ್ಲಿ ಬನ್ನಿ, ನಾವು ಇವಾಗ ಬ್ರೇಕ್ಫಾಸ್ಟ್ ಮುಗಿಸೋಣ. ಬ್ರೇಕ್ಫಾಸ್ಟ್ ಏನೇನು ಮಾಡಿದ್ದಾರೆ ನೋಡೋಣ. The family is waiting here. ನಿಮ್ಮ ಹತ್ರ ಏನಾರು ಹೇಳ್ತೀರಾ? ನಮ್ಮ ಅಣ್ಣ ಬರೀ ಲುಕ್ ಆಗೋದೇ ಆಯಿತು. ಸಮಯ ಎರಡು ಕಾಲಾಗಿದೆ ಬೆಳಿಗ್ಗೆ. ಇದೀಗ ತಿಂಡಿ ಮಾಡ್ತಾ ಇದ್ದೀವಿ. ಈಗ ನನ್ನ ಮಗ ಓಡಾಡ್ತಾ ಇದ್ದಾನೆ ನೋಡಿ. ನಮಗೆ ಬ್ರೇಕ್ಫಾಸ್ಟು ಪ್ಯಾಕೇಜ್ನಲ್ಲಿ ಬಂದರೆ ಹೀಗೆ ಕೊಡ್ತಾರೆ. ಇದು ದೋಸೆ, ನಾನು ಎರಡು ದೋಸೆ ಹಾಕ್ಕೊಂಡೆ, ಅದು ಹೆಂಗಿದೆ ಗೊತ್ತಿಲ್ಲ. ಆ್ಯಂಡ್ ಒಂದು ಇಡ್ಲಿ ಹಾಕಿಸ್ಕೊಂಡೆ. This is ಖಾರ ಪೊಂಗಲ್, ಇದು ವಡೆ, ಚಟ್ನಿ, ಸಾಂಬಾರ್, ಕೆಂಪು ಚಟ್ನಿ. ನಮ್ಮವರೆಲ್ಲ ಊಟ ಮಾಡ್ತಾ ಇದ್ದಾರೆ. ಹೆಂಗಿದೆಯಮ್ಮ? ಚೆನ್ನಾಗಿದೆಯಾ?
ಚೆನ್ನಾಗಿದೆ ಮನೆ.
ಚೆನ್ನಾಗಿದೆ ಅಂತೆ. ವಿರಾಜ್, ಏನೇನು ಹಾಕ್ಸ್ಕೊಂಡೆ ಮಗನೇ?
ನಾನು ಇಡ್ಲಿ, ಪೊಂಗಲ್, ಅದಾದ್ಮೇಲೆ
ಹಾಂ ಹಾಂ ವಡೆ,
ವಡೆ, ಅದಾದ್ಮೇಲೆ ದೋಸೆ, ಅದಾದ್ಮೇಲೆ ರೆಡ್ ಚಟ್ನಿ, ಗ್ರೀ ಗ್ರೀನ್ ಚಟ್ನಿ, ಅದಾದ್ಮೇಲೆ ಸಾಂಬಾರ್.
ಸೂಪರ್. ತಿಂದ್ಬಿಟ್ಟು ಬಸ್ ಹತ್ರ ಸಿಗೋಣ.
ಹಾ
ಇಡ್ಲಿ ಹೆಂಗಿತ್ತು? ತಿಂದ್ಯಾ? ಇಡ್ಲಿ ಬೆಂದಿರಲಿಲ್ಲ ತಾನೇ?
ಹ್ಮ್.
मंदिर के लिए कुछ जरूरत हो तो लगेज साथ में ले लो, कुछ जरूरत नहीं तो सारे लगेज इसी बस में छोड़ के ना. जो valuable things, mobile phone, camera, पैसा, ज्वेलरी पूरा साथ में लेके आना. खाली कपड़ा बैग इसी बस में छोड़ के जाओ, चप्पल जूता भी इसी बस में छोड़ के जाओ. नेक्स्ट है जो water bottle, snacks item, medicine पूरा साथ में लेके आना सर. नेक्स्ट है तो जो भी बाल देते ना, बाल देने के बाद स्नान करके दूसरा कपड़ा डालते ना, कोई ऐसा करने वाले तो कुछ कपड़ा जरूर है तो एक बैग में लेके आना, जिप बैग में लेके आना, पॉलीथीन कवर में नहीं लेके आना, समझे ना? जो लेके रेडी होना सर. जो अभी एक मिनट में बस चेंज करते हैं, जल्दी लेके रेडी होना ಸರ್. ಬೆಟ್ಟದ ಮೇಲೆ ಏನೇನು ಬೇಕಿದ್ರೆ ತಗೊಂಡು ರೆಡಿ ಇರ್ಬೇಕು ಸರ್. ಎರಡು ನಿಮಿಷ ಚೇಂಜ್ ಆಗ್ತದೆ ಬಸ್.
ತಿಂಡಿ ಎಲ್ಲ ಮುಗಿಸ್ಕೊಂಡು ಬಸ್ ಹತ್ಕೊಂಡು ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಮುಂದಕ್ಕೆ ಬಂದ್ವಿ. ಸೊ ತಿರುಪತಿ ಸಿಕ್ತು ನಮಗೆ. ಇಲ್ಲಿಂದ ಬಸ್ನ ಮೇಲಕ್ಕೆ ಬಿಡಲ್ಲ ಬೆಟ್ಟದ ಮೇಲೆ, ಹಾಗಾಗಿ ಇಲ್ಲೊಂದು ಜೀಪು, ಸಪ್ರೇಟ್ ಜೀಪು ಅಥವಾ ಬೇರೆ ಏನಾದ್ರು ಕ್ಯಾಬ್ ಮಾಡ್ಕೊಡ್ಬೇಕಾಗುತ್ತೆ. ಸೊ ನಮಗೆ ಟಾಟಾ ಸುಮೋ ಸಿಕ್ಕಿದೆ, ಮಾಡ್ಕೊಂಡು ಬೆಟ್ಟದ ಮೇಲೆ ಹೊರಡ್ತಾ ಇದೀವಿ.
ಅಲ್ಲಿ ತಿರುಪತಿ ಎಂಟ್ರೆನ್ಸ್ ಅಲ್ವಾ ಅಲ್ಲಿ?
ನಾನು ದಯವಿಟ್ಟು ಮಾತಾಡ್ಬೇಡ, ನಾನು ಮಾತಾಡಲ್ಲ.
ಅಲ್ಲಿ ಹೋಗಿ
ಹಾ.
ತಲೆ ಮುಡಿ ಕೊಡೋರು ಕೊಟ್ಬಿಟ್ಟು ನಮ್ಮ ಮನೆಯವರೆಲ್ಲ ಮುಡಿ ಕೊಡ್ತಾರೆ. ಮುಡಿ ಮುಗಿಸ್ಕೊಂಡು ಸ್ನಾನ ಗಿನ ಮಾಡಿಕೊಂಡು ಮತ್ತೆ ಸೀದಾ ದರ್ಶನಕ್ಕೆ ಹೋಗೋದು.
ಅಲ್ಲ, ಅದು ಫೇಸ್ ಅಮ್ಮ,
ದರ್ಶನಕ್ಕೆ ಹೋಗೋಕೆ ಮುಂಚೆ ನಮ್ಮ ಎಲ್ಲ ಫೋನ್ಸು ಏನೇನಿದೆ ಎಲ್ಲ ಲಾಕರ್ನಲ್ಲಿ ಇಟ್ಬಿಟ್ಟು ಹೊರಡ್ತೀವಿ.
ಆ ಬೆಟ್ಟ ಫೇಸ್ ತರ ಕಾಣಿಸುತ್ತೆ ಕಾಣಿಸ್ತಾ ಇದೆಯಾ ನಿನಗೆ? ನಾಮ
ಇದೆ ನಾವು ಬಂದ ಗಾಡಿ ನೋಡಿ, ಫುಲ್ಲು ಚೆಕ್ ಮಾಡ್ತಾರೆ ಗಾಡಿಗಳನ್ನ ಇಲ್ಲಿ. ವೆಂಕಟರಮಣ ಗೋವಿಂದ ಗೋವಿಂದ. ಓಹೋ, ದೊಡ್ಡದಾಗಿದೆ ಕ್ಯೂ. ಇಲ್ಲ, ದೊಡ್ಡದಾಗಿಲ್ಲ, ಆಕ್ಚುಲಿ ಜನ ಕಮ್ಮಿ ಇದ್ದಾರೆ, ಬೇಗ ದರ್ಶನ ಆಗುತ್ತೆ ಅನ್ಕೊಂಡಿದ್ದೀನಿ. ಈಗಷ್ಟೇ ಒಂದು ಟಿ ಟಿ ಗಾಡಿ ನೋಡಿದ್ರೆ ನೀವು ಆ ವಿಂಡೋ ಮೇಲೆ ಅದೇನೋ ಸ್ಟಿಕ್ಕರ್ಸ್ ಬರ್ಸ್ಕೊಂಡಿದ್ದಾನೆ. ಸೊ ಇಲ್ಲಿ ತಿರುಪತಿಲಿ ಇದೊಂದು ಸಿಕ್ಕಾಪಟ್ಟೆ ಹಾವಳಿ ಕೊಡ್ತಾರೆ. ಅದೇನು ಯಾವ ಸ್ಟಿಕ್ಕರ್, ಅದೇನು ರೂಲ್ಸ್ಗಳು ಇವ್ರದ್ದು ಗೊತ್ತಿಲ್ಲ. ಏನೋ ವಿಚಿತ್ರ ಸ್ಟಿಕ್ಕರ್ಗಳಿರೋಂಗಿಲ್ಲ, ನಂಬರ್ ಪ್ಲೇಟ್ಸ್ಗಳನ್ನೆಲ್ಲ ತೆಗಿಸ್ತಾರೆ. And example few years back ನಮ್ಮದು ಪುನೀತ್ ರಾಜ್ಕುಮಾರ್ದು ಸ್ಟಿಕ್ಕರ್ ಎಲ್ಲ ಹಾಕ್ಸ್ಕೊಂಡಿದ್ರು. ಸೊ ಅದನ್ನೆಲ್ಲ ತೆಗಿಸ್ತಾ ಇದ್ರು. ಏನು ಕತೆನೋ ಗೊತ್ತಿಲ್ಲ ಇವ್ರದ್ದು, ಏನು ರೂಲ್ಸ್ ಗೊತ್ತಿಲ್ಲ, ವಿಚಿತ್ರ ಬಿಹೇವಿಯರ್ ಇವ್ರದ್ದಂತೂ. ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅವ್ನು ಆ್ಯಕ್ಚುಲಿ ವಿಡಿಯೋ ಮಾಡೋಂಗಿಲ್ಲ ಅಂತ ಹೇಳ್ತಾ ಇದ್ದ. ಸೊ ಅದಕ್ಕೆ ಅಲ್ಲಿ ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ತಿರುಪತಿ ಅಂತೂ ಕಂಪ್ಲೀಟ್ ಪ್ಲಾಸ್ಟಿಕ್ ಫ್ರೀ ಆಗಿಬಿಟ್ಟಿದೆ. Use and throw water bottles ಬಿಡೋದೇ ಇಲ್ಲ, ಆ್ಯಂಡ್ ಕವರ್ಸ್ ಇಲ್ಲ, ನೋ ಪ್ಲಾಸ್ಟಿಕ್. ಇದು ಬಹಳ ಒಳ್ಳೆ ವಿಷಯ ಆ್ಯಕ್ಚುಲಿ, ಎಲ್ಲ ಕಡೆ ಇದನ್ನೇ ಮಾಡಬೇಕು. ನೋಡೋಣ ಇರಿ, ಈಗ ಟಿ ಟಿ ಬಂತು, ಆವಾಗಲೇ ಹೇಳಿದ್ನಲ್ಲ, ಆ ಟಿ ಟಿ ಬಂದಿದೆ. ನೋಡೋಣ ಅದನ್ನೇನು ಮಾಡಿದ್ದಾರೆ ಟಿ ಟಿ ಕತೆ ಅಂತ. ನೋಡಿ, ಇದೆ ಟಿ ಟಿ ಸ್ಟಿಕ್ಕರು ಗೀಚ್ ಹಾಕ್ಬಿಟ್ಟಿದ್ದಾರೆ ಮಕಾನೆಲ್ಲ. ನಮ್ಮವರೆಲ್ಲ ಈಗ ಕೇಶ ಮುಂಡನ ಮಾಡಿಸ್ಕೊಳ್ತಾರೆ. ಒಳಗಡೆ ವಿಡಿಯೋಗ್ರಫಿ ಮಾಡೋ ಹಂಗಿಲ್ಲ.
ಏನಪ್ಪ?
ನಮ್ಮ ಇವನ್ ಸಿ ಡಿ ಅಪ್ಪ ಹತ್ರ ಇರುತ್ತೆ ನೋಡು. ಮೇಡಮ್, ಅಲ್ಲಿ ಜಾಸ್ತಿ ಏನು ತಗೋಬೇಡಿ ಮೇಡಮ್, ಇವಾಗಿಂದಲೇ ಚೆಕ್ ಮಾಡ್ಕೊಂಡು ಹೋಗಿ ಅದರೊಳಗೆ ಏನೇನು ಬೇಡ ಅಂತ.
ಪಾ ಏಳು ಕುಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ. ಕೊನೆಗೂ ದರ್ಶನ ಆಯ್ತು. ಸರಿಯಾಗಿ ಐದು ಗಂಟೆ ಬೆಳಿಗ್ಗೆ ಇಲ್ಲಿ ಮುಡಿಯೆಲ್ಲ ಕೊಟ್ಬಿಟ್ಟಾದ್ಮೇಲೆ ಸರಿಯಾಗಿ ಐದು ಗಂಟೆ ಬೆಳಗ್ಗೆಗೆ ದರ್ಶನಕ್ಕೆ ಹೊರಟು ನಿಂತ್ವಿ. ಅಲ್ಲಿಂದ ಮತ್ತೆ ಲಗೇಜಸ್ಸು, ಫೋನ್ಸ್ ಎಲ್ಲ ಆರಾಮಾಗಿ ಲಾಕರ್ಸ್ನಲ್ಲಿ ಇಟ್ಟು ಇದೀಗ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಆಲ್ಮೋಸ್ಟ್ ಎರಡು ಅವರ್ ಕೂಡಾಕಿದ್ರು, ಎರಡು ಅವರ್ ಒಳಗಿದ್ವಿ, ಎರಡು ಎರಡೂವರೆ ಅವರ್ ಆಲ್ಮೋಸ್ಟ್. ಅದಾದ್ಮೇಲೆ ಪಟ್ಟಂತ ಒಂದು ಫಾರ್ಟಿ ಮಿನಿಟ್ಸ್ಗಳ ದರ್ಶನ ಆಗೋಯ್ತು. ಒಳ್ಳೆ ದರ್ಶನ ಆಯಿತು. ಜನ ಕಮ್ಮಿ ಇದ್ದಾರೆ ಕಂಪ್ಯಾರೇಟಿವ್ಲಿ, ತುಂಬ ಕಮ್ಮಿನೇ ಇದ್ದಾರೆ. ಆರಾಮಾಗಿ ದರ್ಶನ ಆಯಿತು. ಇದೀಗ ಆಂಜನೇಯ ಸ್ವಾಮಿಗಳಿಗೆಲ್ಲ ಒಂದು ಪೂಜೆ ಕೊಟ್ಟು ನಮ್ಮ ನಮ್ಮ ಬ್ಯಾಗ್ಗಳನ್ನ ರೀಕಲೆಕ್ಟ್ ಮಾಡಿಕೊಂಡು ಮತ್ತೆ ನಮ್ಮ ಜೀಪ್ ಹತ್ರ ಹೊರಡ್ತಾ ಇದ್ದೀವಿ.
ಸ್ಲೈಮ್ ಎಲ್ಲಿ ಎಲ್ಲ ಸ್ಮೈಲ್.
ಇದು ಪ್ಯಾಕೇಜಿಂದ ಬಂದಿರೋದ್ರಿಂದ ನಮಗೆ ಅಷ್ಟು ಟೈಮ್ ಸಿಗೋದಿಲ್ಲ. ಪಟ ಪಟ ದರ್ಶನ ಮುಗಿತಾ ಸೀದಾ ಜೀಪ್ ಹಿಡ್ಕೊಂಡ ಕೆಳಗೆ ಹೋದ ಕೆಳಗೆ ಹೋದ
ಇದು ಅಮ್ಮ ಅಮ್ಮ ಇಲ್ಲ ರೀ, ನನ್ ಸ್ಲೈಮ್.
ಬೋಡಾ ಸ್ಲೈಮ್ ಬೆಂಗಳೂರಲ್ಲಿ ಸಿಗಲ್ಲ ಅಂತ ಇಲ್ಲಿ ತಗೊಂಡವ್ ನನ್ನ ಮಗ ಸ್ಲೈಮ್ನ.
ಏ
ಸೊ ಈಗ ಜೀಪ್ ಹಿಡ್ಕೊಂಡು ಅದು ಅಡ್ರೆಸ್ ಕೊಟ್ಟಿದ್ದಾರೆ, ಒಂದು ಚೀಟಿಲಿ ಬರ್ಕೊಟ್ಟಿರ್ತಾರೆ ನಂಬರು, ಅಡ್ರೆಸ್ ಎಲ್ಲಿ ಬರಬೇಕು ಅಂತ, ಲೊಕೇಶನು. ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಜೀಪ್ ಇರುತ್ತೆ, ಜೀಪ್ ಹಿಡ್ಕೊಂಡು ಸೀದಾ ಬೆಟ್ಟದ ಕೆಳಗೆ ಹೋಗೋದು. ಸೊ ಪದ್ಮಾವತಿ ಟೆಂಪಲ್ ದರ್ಶನ ತೋರಿಸ್ತಾರೆ, ಬಟ್ ಪದ್ಮಾವತಿ ಎಲ್ಲಿದೆ ಅಂತ ನನಗೆ ಗೊತ್ತಿಲ್ಲ, ಕೆಳಗ ಮೇಲ ಅಂತ. ಅತ್ತಿಗೆಮ್ಮನವರೇ, ಹೇಗಾಯ್ತು ದರ್ಶನ?
ಹಾಯ್, ಸೂಪರ್ ಆಗಿ ಆಯ್ತು, ತುಂಬಾ ಬೇಗ ಆಯ್ತು ದರ್ಶನ.
ಸೂಪರ್ ಆಗಾಯ್ತಾ? Very good.
Five ತರ್ಟಿಗೆ ಹೋದ್ವಿ, ಸೆವೆನ್ ತರ್ಟಿಗೆಲ್ಲ ಏಯ್ಟ್ ಓ ಕ್ಲಾಕ್ ಎಲ್ಲ ಫುಲ್.
ದರ್ಶನ ಆಗಿತ್ತು, ಸೂಪರ್ ಆಗಾಯ್ತು.
ವಂಡರ್ಫುಲ್. ಇಲ್ಲಿ ನೋಡಿ ಎಲ್ಲ ಬೋರ್ಡ್ಗಳು. ನಮ್ಮಮ್ಮ ಬೋಡಿ
ಚೆನ್ನಾಗೆ ಕಾಣಿಸಲ್ಲ.
ಬೋಡಿ ನಮ್ಮಮ್ಮನೇ ಫಸ್ಟ್ ಟೈಮ್ ನೋಡ್ಕೊಂತ ಇರೋದು ಇವಾಗ ಬೋರ್ಡ ಮಾಡಿಸ್ಕೊಂಡಾಗಿಂದ.
ನೀವು ಪುಟಾಣಿ ಬೋರ್ಡ ತೋರ್ಸಿದ್ರಾ?
ಅವನ್ ತೋರಿಸ್ದೆ ನನ್ನ ಬೋಡ.
ಯಾವ ಅವಾಗ್ಲಿಂದ ತೋರಿಸ್ತಿದ್ರಿ ನನ್ನನ್ನೇ ಬೋಡ ಬೋಡ ಅಂದ್ಬಿಟ್ಟು.
ಇವನು ನಮ್ಮಣ್ಣ, ಓ ಆದಿ ಅಣ್ಣ ಇವನು ಬೋಡ. ಇವನೊಬ್ಬ ಬೋಡ, ಇಲ್ಲೊಬ್ಬ ಬೋಡ ಇದ್ದಾನೆ ನೋಡಿ. ತಲೆ ಮೇಲೆ ಬ್ಯಾಗ್ ಹೊತ್ಕೊಂಡು ಹೆಂಗ್ ಹೋಯ್ತಾವನ ಅಣ್ಣ. ಇನ್ನು ಮೂರು ಜನ ಅಲ್ಲಿದ್ದಾರೆ ಬೋಡಗಳು. ನಾವು ಎಂಟು ಜನದಲ್ಲಿ ಆಲ್ಮೋಸ್ಟ್ ಇದು ನಾವಿಬ್ರು, ನಾನು ನಮ್ಮ ಅತ್ತಿಗೆ ಇಬ್ರು ಬಿಟ್ಟು ಇನ್ನೆಲ್ಲ ಬೋರ್ಡ್ಗಳು. See this Boda boys, Boda boys.
ಎಲ್ಲಿದ್ದಾರೆ ಅವರು?
Om Shri Saibaba. ಬಿಸಿಲು ಕಿಳಿತಾ ಇದೆ. ತಿರುಪತಿ ದೇವರ ದರ್ಶನ ಕೊನೆಗೂ ಆಯ್ತು. ಹಾ, ಟೈಮ್ ಎಷ್ಟೀಗ? ಟೆನ್ನಾ? ಟೆನ್ ಆಯ್ತಾ? ಹತ್ತು ಗಂಟೆ, ಹತ್ತು ಗಂಟೆಗೆ ಗುಮ್ತಾ ಇದೆ ಬಿಸಿಲು. ನಗಲಾರದೆ ಅಳಲಾರದೆ ತಡಕಾಡಿದೆ ಜೀವ. ಏ ಮೆಟ್ಲು ಇಳಿದ್ಬಿಟ್ಟಿದ್ಲೆ ಎಲ್ಲೋ ಬರ್ತಾರಲ್ವ ಮೆಟ್ಲು ಹತ್ಕೊಂಡು? I mean ಇಲ್ಲಲ್ವಾ? ಹಾ ಓಕೆ, ಇದೆ ನಾವು ಹುಡುಕ್ತಾ ಇದ್ದಿದ್ದು location, H T complex car parking. ಅಲ್ಲಲ್ಲಲ್ಲೇ ಗೊಚ್ಚಿ ನಗ್ತಾಳೆ ನನ್ನ ಮಗಳು ನೋಡಿ. ಇದೊಂದು ಬೋಡಿ, ಒಂದು ಬೋಡ, ಎರಡು ಬೋಡ, ಮೂರ್ ಬೋಡ, ನಾಲ್ಕು ಬೋಡ, ಐದು ಬೋಡ, ಎಲ್ಲೊಬ್ಬ ಆರನೇ ಬೋಡ. ಬೋರ್ಡ್ ಗುಂಡಗಳೇ. ಅಣ್ಣಯ್ಯ, ಹೆಂಗಿತ್ತು ದರ್ಶನ?
ದರ್ಶನ ತುಂಬಾ ಚೆನ್ನಾಗಾಯ್ತು. ಇವತ್ತು ನಾವು ಅನ್ಕೊಂಡೇ ಇರಲಿಲ್ಲ ಚಿತ್ರ ಪೌರ್ಣಮಿ ದಿವಸ ತುಂಬಾ ರಶ್ ಇರುತ್ತೆ ಅನ್ಕೊಂಡಿದ್ವಿ. ಬಟ್ ನಾವು ತೀರಾ ಕಮ್ಮಿ ರಶ್ ಇದೆ. ಈ ಟೈಮಲ್ಲಿ ವೀಕ್ ಡೇಸ್ ಅಲ್ಲಿ ಬಂದು ದರ್ಶನ ಮಾಡೋರು ಮಾಡಬಹುದು ತಿರುಪತಿಲಿ. ಇವತ್ತು ತುಂಬಾ ಚೆನ್ನಾಗಿ ದರ್ಶನ ಆಯ್ತು. ಆಮೇಲೆ ಎಲ್ಲರೂ ನೋಡಿ, ನನ್ನ ಮಗ, ನನ್ನ ಅಳಿಯ, ನನ್ನ ಮಗಳು, ನಮ್ಮಣ್ಣ ಎಲ್ಲರೂ ಬೋರ್ಡ್ ಗುಂಡಗಳು, ಎಲ್ಲ ಮೊಟ್ಟೆಗಳು. ಸಮ್ಮರು ಆಚೆ ಹೋದ್ರೆ ಏನಾಗುತ್ತೋ ಗೊತ್ತಿಲ್ಲ. ಸೊ ಎಲ್ಲ ತಿರುಪತಿ ನೋಡುವಂತ ಭಕ್ತಾದಿಗಳು ದಯವಿಟ್ಟು ಈ ವೀಕ್ ಡೇಸ್ ಅಲ್ಲಿ ಬಂದು ನೋಡಿ, ತುಂಬಾ ಚೆನ್ನಾಗಿದೆ. ಎಲ್ಲರಿಗೂ ಚೆನ್ನಾಗಿ ದರ್ಶನ ಆಗುತ್ತೆ. ಆ ವೆಂಕಟೇಶ್ವರ ಎಲ್ಲರಿಗೂ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡ್ಲಿ ಅಂತ ಬೇಡ್ಕೊಂತೀನಿ. Thank you very much.
ಓಕೆ, ಇದೀಗ ನಮ್ಮ ಗೈಡ್ ಬಂದು ಬಸ್ ನಂಬರ್ ಕೂಗಿದ್ರು, ಯಾವ ಬಸ್ನಿಂದ ಬಂದಿರೋರು ಅಂತ. ನಮ್ಮ ಜೀಪ್ ರೆಡಿ ಇದೆ, ಇದೀಗ ಕೆಳಗೆ ಹೊರಡ್ತೀವಿ. ಕೆಳಗೆ ಹೊರಟು ಬಸ್ ಹತ್ಕೊಂಡು ಬೆಂಗಳೂರಿಗೆ ಹೋಗೋದು. ಇಲ್ಲ, ಪದ್ಮಾವತಿ ಒಂದಿದೆ, ಪದ್ಮಾವತಿ ತೋರಿಸ್ತಾರೆ. ಪದ್ಮಾವತಿ ದರ್ಶನ ಮಾಡಿಕೊಂಡು ಹೊರಟ್ಬಿಡೋಣ. Double five four one. Okay, ಇದು ತಿರುಪತಿ ಲೋಕಲ್ ಬಸ್ಸು ಕೆಳಗೆ ಹೋಗೋದಕ್ಕೆ.